ಬೇಡಿಕೆಗೆ ಆಗ್ರಹಿಸಿ ಗ್ರಾಮದ ಲೆಕ್ಕಿಗರು ಹಾಗೂ ಸಹಾಯಕರಿಂದ ಮುಷ್ಕರ ಸರ್ಕಾರದ ವತಿಯಿಂದ ಕನಿಷ್ಠ ಸೌಲಭ್ಯವನ್ನ ಸಹ ನಮಗೆ ನೀಡದೆ ಕೆಲಸವನ್ನ ಮಾತ್ರ ಮಾಡಿರಿ ಎಂದು ಹೇಳ್ತಾ ಇರುವುದು ನಮಗೆ ಮಾಡ್ತಾ ಇರುವ ಅನ್ಯಾಯವಾಗಿದೆ ಅದಕ್ಕಾಗಿ ನಾವು ಈಗ ಶಿರಹಟ್ಟಿ ತಹಶೀಲ್ದಾರ್ ಕಚೇರಿಯ ಬಳಿ ಅನಿರ್ದಿಷ್ಟಾವಧಿ ಮುಷ್ಕರ ನಡೆಸಲು ನಿರ್ಧಾರ ತೆಗೆದುಕೊಂಡಿದ್ದೀವಿ ಅಂತ ಗ್ರಾಮದ ಲೆಕ್ಕಿಗರ ತಾಲೂಕು ಸಂಘದ ಅಧ್ಯಕ್ಷರು ಆದ ನಾಗರಾಜ ಚೋಳಮ್ಮನವರು ತಿಳಿಸಿದ್ದಾರೆ ಸರ್ಕಾರ ರಜಾ ದಿನದಲ್ಲಿಯೂ ಕೂಡ ನಮಗೆ ಕೆಲಸ ಮಾಡಲು ಹೇಳ್ತಾರೆ ಈಗ ಎಲ್ಲ ಕೆಲಸವನ್ನ ಆನ್ಲೈನ್ ತಂತ್ರಾಂಶಗಳ ಮೂಲಕ ಮಾಡಬೇಕು ಅದಕ್ಕೆ ಬೇಕಾದಂತಹ ಮೊಬೈಲ್ ಲ್ಯಾಪ್ಟಾಪ್ಗಳನ್ನು ನೀಡಬೇಕು ಅಂತ ಆಗ್ರಹಿಸಿದ್ರು ನಮಗೂ ಕೂಡ ಪತ್ನಿಯರ ವರ್ಗಾವಣೆಗೆ ಅವಕಾಶ ಕೊಡಬೇಕು ಕೆಲಸದ ಒತ್ತಡದಿಂದಾಗಿ ರಾಜ್ಯದಲ್ಲಿ ಈಗಾಗಲೇ ಐವತ್ತಕ್ಕೂ ಹೆಚ್ಚು ಗ್ರಾಮ ಲೆಕ್ಕಾಧಿಕಾರಿಗಳು ಮೃತಪಟ್ಟಿದ್ದಾರೆ ಎಂದು ತಮ್ಮ ದುಃಖವನ್ನು ತೋಡಿಕೊಂಡಿದ್ದಾರೆ ಗ್ರಾಮ ಸಹಾಯಕರ ಹುದ್ದೆಯನ್ನು ಖಾಯಂಗೊಳಿಸುವ ಮೂಲಕ ಅವರಿಗೂ ಕೂಡ ಸೇವಾ ಭದ್ರತೆಯನ್ನು ಒದಗಿಸಬೇಕು ಅಂತ ನಾಗರಾಜ್ ಒತ್ತಾಯಿಸಿದ್ದಾರೆ ಚಂದ್ರಶೇಖರ್ ಸೋಮಣ್ಣ ಇವತ್ತು ನಮಗೆ ಸರ್ಕಾರದಿಂದ ಮೂಲ ಸೌಲಭ್ಯಗಳನ್ನು ನೀಡದ ನಮಗೆ ಕೆಲಸ ಕೇಳಕತ್ತಾರ ನಮಗೆ ಯಾವುದೇ ರೀತಿಯ ಪೆನ್ನು ಪೆನ್ಸಿಲ್ ಪೇಪರು ಯಾವುದೇ ರೀತಿ ಸರ್ಕಾರ ಕೊಟ್ಟಿಲ್ಲ ಬರೀ ಈಗೆಲ್ಲ ಈ ಕನ್ನಡ ಇಲಾಖೆ ಈಗೆಲ್ಲ ಡಿಜಿಟಲಿ ಎಲ್ಲ ಡಿಜಿಟಲೀಕರಣ ಆಗ ಆಗ ಆಗಕತ್ತದೆ ಬರೀ ಮೊಬೈಲ್ ಆ್ಯಪ್ಗಳನ್ನ ಇದ್ದಾರೆ ಯಾವುದೇ ರೀತಿಯ ಮೊಬೈಲ್ಗಳನ್ನು ಲ್ಯಾಪ್ಟಾಪ್ಗಳನ್ನು ಯಾವುದೇ ರೀತಿಯಲ್ಲೂ ನಮಗೆ ಕೊಟ್ಟಿಲ್ಲ ಸರ್ಕಾರ ಇಲ್ಲಿವರೆಗೂ ಆದರೂ ಸಹ ನಮ್ಮ ಹತ್ರ ಕೆಲಸ ಕೇಳುತ್ತೆ ಅದು ಎಷ್ಟು ಅದಕ್ಕೆ ಟೈಮು ಸಹಿತ ಕೇಳೋದಿಲ್ಲ ಆಗಿದಾಗೆ ಈ ಕೇಳ್ತಾರೆ ಆಗಿದ್ದಾಗೆ ಒಳಗೆ ರಿಪೋರ್ಟ್ ಕೊಡಂತಾರೆ ಮತ್ತು ಯಾವುದೇ ರೀತಿಯ ಚಾವಡಿ ಇಲ್ಲ ನಮ್ಮ ಹಳ್ಳಿಗಳಲ್ಲಿ ನಾವು ಈಗ ಗುಡಿ ಒಳಗೆ ಯಾವುದೇ ಒಂದು ಕಟ್ಟಿ ಒಳಗೆ ಕುತ್ಕೊಂಡು ನಾವು ಕೆಲಸ ಮಾಡ್ತೀವಿ ಮತ್ತು ನಮಗೆ ಪ್ರಯಾಣ ಬತ್ತೆ ಹೋಗಿ ಬರಲಿಕ್ಕೆ ಅದೆಲ್ಲ ಏನಿಲ್ಲ ಒಟ್ಟು ಏನಪ್ಪ ಕೆಲಸ ಆಗ್ಬೇಕು ನೀ ಮಳೆಗಾರ ಬ ಗುಡ್ಲಿರಲಿ ಎದಿರಲಿ ಒಟ್ಟು ನೀನು ಬರ್ಬೇಕು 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 ಇದರಿಂದ ನಮ್ಮ ಗ್ರಾಮಾಲಯದ ಸುಮಾರು ಐವತ್ತು ಜನ ಅಧಿಕ ಒತ್ತಡದಿಂದ ಹೃದಯದಿಂದ ತೀರ್ಕೊಂಡರೆ ಮತ್ತು ನಮಗೆ ಇತ್ತಿತ್ತಲಾಗ ಮತ್ತೆ ಎರಡು ಮೂರು ಆ್ಯಪ್ ಒಟ್ಟು ಇಪ್ಪತ್ತು ಆ್ಯಪ್ಗಳನ್ನು ನಮ್ಮ ಸ್ವಂತ ಮೊಬೈಲ್ನಲ್ಲಿ ಇನ್ಸ್ಟಾಲ್ ಮಾಡಿಕೊಂಡು ನಾವು ಈ ರೀತಿ ಕೆಲಸ ಮಾಡ್ತಾಯಿದೀವಿ ಆದ್ದರಿಂದ ನಾವು ಏನಿಲ್ಲ ಈ ಪ್ರತಿಭಟನೆ ಉದ್ದೇಶ ಏನಂದ್ರೆ ನಮಗೆ ಸರ್ಕಾರ ಕೆಲಸ ಕೇಳಿ ಮೂಲಭೂತ ಸೌಲಭ್ಯಗಳನ್ನು ನೀಡಿ ಅಂತ ನಾವು ಈ ಮೂಲಕ ನಾವು ಇವತ್ತು ಪ್ರತಿಭಟನೆ ಮಾಡಿ ಮನವಿಯನ್ನು ಇದ್ದೀವಿ ಸಾಯಂಕಾಲ ನಮ್ಮ ಸಾಹೇಬರಿಗೆ ಅದೇ ರೀತಿ ನಮ್ಮ ಗ್ರಾಮ ಸಹಾಯಕರು ಸೇವಾ ಪದ್ಧತಿ ಅವರನ್ನು ಕಾಯಗಗೊಳಿಸ್ಬೇಕಂತಂದು ಹೇಳಿ ಸಹ ನಾವು ಈ ಮೂಲಕ ಆಗ್ರಹ ಮಾಡ್ತೀವಿ ಅದೇ ರೀತಿ ಮತ್ತು ನಮಗೆ ಇದು ಇಪ್ಪತ್ತು ವರ್ಷ ಆದರೂ ನಮ್ಮ ಗ್ರಾಮ ಆಡಳಿತಕ್ಕೆ ಇನ್ನೂ ಒಂದು ಪ್ರಮೋಷನ್ ಇಲ್ಲ ಆಲ್ರೆಡಿ ಅವ್ರಿಗೆ ರಿಟೈರ್ಡ್ ಆಗಿ ಬರೋತ್ತದ ಆದ್ದರಿಂದ ನಮ್ಗೆ ಅದೊಂದು ಏನೋ ಪದೋನ್ನತಿಯನ್ನು ಸಹ ನಮಗೆ ನೀಡಬೇಕು ಅಂತ ನಾವು ಈ ಮೂಲಕ ಕೇಳ್ಕೊಳ್ತೇವೆ ಅದೇ ರೀತಿ ನಾಗರಾಜ್ ಚೋಳನೂರನ್ ಸರ ನಾವು ಗ್ರಾಮ ಆಡಳಿತಗಳ ತಾಲೂಕು ಘಟಕದ ಅಧ್ಯಕ್ಷರು ಸರ್ you know